ಕಲಬುರಗಿಯಲ್ಲಿ ಕೆಲಸದ ಜೊತೆ ಕಲಿಕೆಗೆ ಸಂಧ್ಯಾಶಕ್ತಿ ಸಂಜೆ ಕಾಲೇಜು ಆರಂಭ. ಕೆಲಸದ ಜೊತೆಗೆ ವಿದ್ಯಾಭ್ಯಾಸ, ಬಡ್ತಿಗೆ ಅವಕಾಶ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ತೊಗರಿನಾಡು ಕಲಬುರಗಿಯಲ್ಲಿ ಕೆಲಸದ ಜೊತೆಗೆ ಕಲಿಕೆಗೆ ಅವಕಾಶ ಸಿಗುತ್ತಿದೆ. ಉನ್ನತ ಶಿಕ್ಷಣ ಇಲಾಖೆ ಸಂಧ್ಯಾಶಕ್ತಿ ಯೋಜನೆಯಡಿ ರಾಜ್ಯದ 11 ಕಡೆ ಹೊಸ ಸಂಜೆ ಕಾಲೇಜು ಆರಂಭಿಸಲು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಅವುಗಳಲ್ಲಿ ಕಲಬುರಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೂಡ ಒಂದಾಗಿದೆ. ಉತ್ತಮ ಉದ್ಯೋಗ ಅವಕಾಶಗಳಿರುವ ಕೋರ್ಸ್ಗಳೆಂದು ಪರಿಗಣಿಸಿ ಬಿಕಾಂ ಮತ್ತು ಬಿಸಿಎ ತರಗತಿಗಳನ್ನು ಮಾತ್ರ ಸದ್ಯ ನಡೆಸಲು ಇಲಾಖೆ ತೀರ್ಮಾನಿಸಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಅಡಕವಾಗಿರುವ ಜೀವನದುದ್ದಕ್ಕೂ ಕಲಿಕೆ, ಲೈಫ್ ಲಾಂಗ್ ಲರ್ನಿಂಗ್ಗೆ ಸಂಜೆ ಕಾಲೇಜು ಪುಷ್ಟಿ ನೀಡುತ್ತದೆ. ಸಂಜೆ ಕಾಲೇಜು ಪ್ರಾರಂಭ ಈ ಕುರಿತು ಮಾಹಿತಿ ನೀಡಿದ ಕಾಲೇಜಿನ ಪ್ರಾಂಶುಪಾಲರಾದ ಸವಿತಾ ತಿವಾರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ಪತ್ರಿಕಾಗೋಷ್ಠಿ ಕರೆಸಿರುವ ಉದ್ದೇಶವೇನಂತಂದರೆ, ಮೊದಲನೇದಾಗಿ ಎಲ್ಲ ಮಾಧ್ಯಮದ ಮಿತ್ರರಿಗೂ ಸ್ವಾಗತವನ್ನು ಕೋರ್ತಾ, ನಮ್ಮ ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ ಕಲಬುರಗಿ Kalyana Karnataka ಭಾಗದಲ್ಲಿ ಅತ್ಯಂತ ಹಳೆಯದಾದ ಮತ್ತು ಪ್ರತಿಷ್ಠಿತವಾದಂತಹ ವಿದ್ಯಾಲಯವಾಗಿದ್ದು, ಸುಮಾರು 4000ಕ್ಕಿಂತ ಹೆಚ್ಚಿನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಶೈಕ್ಷಣಿಕ ಸಾಲಿಗಾಗಿ 2024-25ನೇ ಸಾಲಿಗಾಗಿ ನಾವು ಹೊಸದಾಗಿ ಸಂಜೆ ಕಾಲೇಜನ್ನು ಪ್ರಾರಂಭಿಸುವ ಉದ್ದೇಶದಿಂದ ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. 2021-22ರಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯಿಂದ ನಮ್ಮ ಮಹಾವಿದ್ಯಾಲಯಕ್ಕೆ ಸಂಜೆ ಕಾಲೇಜಿಗಾಗಿ ಮಾನ್ಯತೆಯನ್ನು ದೊರೆತಿದ್ದು, 2 ವರ್ಷಗಳ ಕಾಲ ಆಗಿನ ಪ್ರಾಂಶುಪಾಲರು ಅದಕ್ಕಾಗಿ ಪ್ರಯತ್ನ ಕೂಡ ಮಾಡಿದ್ದಾರೆ. ಆದರೆ ಈ ಸಲ ನಾವು ಹೆಚ್ಚಿನ ಮುತುವರ್ಜಿ ವಹಿಸಿ ಬಡ ಮಕ್ಕಳಿಗಾಗಿ ಮತ್ತು ಪ್ರತಿಭಾವಂತ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಕಾಲೇಜು ಶಿಕ್ಷಣ ಇಲಾಖೆಯ ಮಾನ್ಯ ಆಯುಕ್ತರು ಹೆಚ್ಚಿನ ಕಾಳಜಿ ವಹಿಸಿ ಕೆಲವೊಂದು ಕಾಲೇಜುಗಳಿಗೆ ಸಂಜೆ ಕಾಲೇಜನ್ನು ಪ್ರಾರಂಭಿಸಲು ಅನುಮತಿ ಕೊಟ್ಟಿದ್ದು, ಅದನ್ನು ನಾವು ಈ ಸಾಲಿಗಾಗಿ ಅಂದರೆ 2024-25ನೇ ಸಾಲಿಗಾಗಿ ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಇದರ ಒಂದು ಲಾಭವನ್ನು ಪಡೆದುಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಜೆ ಕಾಲೇಜಿಗೆ ಪ್ರತಿಭಾವಂತ ಮಕ್ಕಳು ಪ್ರವೇಶವನ್ನು ಪಡೆಯುವಲ್ಲಿ ಸಹಕರಿಸಬೇಕು ಅಂತ ಕೇಳ್ತೇನೆ. ನಮ್ಮಲ್ಲಿ ಈಗಾಗಲೇ BA, BSc, BCom ಪದವಿ ಕೋರ್ಸ್ಗಳಿದ್ದು 13 ಸ್ನಾತಕೋತ್ತರ ಕೋರ್ಸ್ಗಳನ್ನು ನಾವು ಹೊಂದಿದ್ದೇವೆ. ಅದಕ್ಕೆ ಬೇಕಾದಂತಹ ಎಲ್ಲ ಸವಲತ್ತುಗಳು ನಮ್ಮಲ್ಲಿದ್ದು, ಯಾವುದೇ ರೀತಿಯ ತರಗತಿಗಳ ಕೋಣೆಯ ಒಂದು ಏನು ಅನಾನುಕೂಲತೆ ಆಗಲಿ, ಶಿಕ್ಷಕರ ಕೊರತೆ ಆಗಲಿ, ಪ್ರಯೋಗಾಲಯದ ಕೊರತೆ ಆಗಲಿ, ಯಾವುದಕ್ಕೂ ಕಡಿಮೆ ಇಲ್ಲ. NCC, NSS, scouts guide ಅಂತಹ ವಿಭಾಗಗಳನ್ನು ಕೂಡ ನಾವು ಹೊಂದ್ಕೊಂಡಿದ್ದು, ಈ ಒಂದು ಭಾಗದಲ್ಲಿ ನಮ್ಮ ಮಹಾವಿದ್ಯಾಲಯ ಒಂದು ಉನ್ನತ ಮಟ್ಟಕ್ಕೆ ಏರುವಲ್ಲಿ ನಾವು ಶ್ರಮಿಸಬೇಕೆಂದು ಎಲ್ಲ ಪ್ರಾಧ್ಯಾಪಕರು, ಅತಿಥಿ ಉಪನ್ಯಾಸಕರಾಗಲಿ ಇಲ್ಲ ಖಾಯಂ ಮಾತಿ ಹೊಂದಿದ ಉಪನ್ಯಾಸಕರಾಗಲಿ ಹಗಲು ರಾತ್ರಿ ಶ್ರಮವಹಿಸಿ ಆ ದಿಸೆಯಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸದ್ಯದಲ್ಲೇ ಹೊಸದಾಗಿ ಒಂದು ರಿಟೇಲ್ ಆಪರೇಷನ್ಸ್ ಅನ್ನುವಂತಹ ಕೋರ್ಸ್ ಕೂಡ ಪ್ರಾರಂಭವಾಗಿದ್ದು, ಅದರ ಒಂದು ಪ್ರವೇಶಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಅದ್ರ ಬಗ್ಗೆ ತಿಳಿ ಹೇಳೋದಕ್ಕಾಗಿ ಅಲ್ಲಿ ಅಲ್ಲಿ ಬ್ಯಾನರ್ಗಳನ್ನು ಹಚ್ಚಿ ಕರಪತ್ರಗಳನ್ನು ಹಂಚುವುದರ ಮುಖಾಂತರ ಕೂಡ ನಾವು ಅದಕ್ಕಾಗಿ ನಾವು ಪ್ರವೇಶವನ್ನು ಪಡೆಯುವಲ್ಲಿ ಪ್ರಯತ್ನಿಸ್ತಾ ಇದ್ದೇವೆ ಅನ್ನುವಂತಹ ಮಾತನ್ನು ಹೇಳ್ತಾ,
ಕರ್ನಾಟಕ ರಾಜ್ಯದಲ್ಲಿ 2023-21ರಲ್ಲಿ ಸರಿಸುಮಾರು ಒಂದು 13 ಕಾಲೇಜು, ಅಂದರೆ ಸಂಜೆ ಕಾಲೇಜುಗಳನ್ನು ಸರ್ಕಾರ ಈ ಒಂದು ಮಂಜೂರಾತಿಯನ್ನು ಕೊಟ್ಟಿತ್ತು. ಅದರಲ್ಲಿ ವಿಶೇಷವಾಗಿ Kalyana Karnataka ಭಾಗದಲ್ಲಿ ಗುಲ್ಬರ್ಗಾ ಒಂದು ಕಾಲೇಜಲ್ಲಿ ಒಂದು ಸಂಜೆ ಕಾಲೇಜನ್ನು ಈಗಾಗಲೇ ಅನುಮತಿಯನ್ನು 2021ರಲ್ಲಿ ಕೊಟ್ಟಿದೆ. ಅದಕ್ಕೆ ಕೆಲವು ತಾಂತ್ರಿಕ ಕಾರಣಗಳಿಂದ ಸಂಲಗ್ನತೆಯನ್ನು ಏನೋ ನಾವು ಅಫಿಲಿಯೇಷನನ್ನು ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ವರ್ಷ ಅಫಿಲಿಯೇಷನ್ನ ಒಂದು ಪ್ರೊಸೆಸನ್ನು ಮುಗಿಸಿದ್ದೇವೆ. ಇದು ಈ ಕಾಲೇಜು ಸಂಜೆ ಈವ್ನಿಂಗ್ ಕಾಲೇಜಿನ ಪ್ರಮುಖವಾದ ಉದ್ದೇಶ ಏನಂದರೆ, ಪ್ರಮುಖವಾಗಿ ಈ ಸರ್ಕಾರಿ ಮಹಾವಿದ್ಯಾಲಯಗಳಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಬರ್ತಾ ಇರುವುದರಿಂದ, ಅದರಲ್ಲಿಯೂ ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ, ಅದು ಗುಲ್ಬರ್ಗ ಒಂದು ಲೋಕಲ್ ನಗರಗಳಲ್ಲಿ ಏನು ನಮ್ಮಲ್ಲಿ ಏನು ಸ್ಲಮ್ ಏರಿಯಾದಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ವಿಶೇಷವಾಗಿ ಅವರಿಗೆ ಹಣಕಾಸಿನ ಕೊರತೆಯಿಂದ ಕೆಲವೊಂದು PUC ನಂತರ ಕೆಲವೊಂದು ಪ್ರೈವೇಟ್ ಕೆಲಸಗಳಲ್ಲಿ ತೊಡಗಿರೋದ್ರಿಂದ ಅಂಥ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವುದಕ್ಕೋಸ್ಕರ ಈ ಒಂದು ಸಂಜೆ ಕಾಲೇಜುಗಳನ್ನು ಸರ್ಕಾರ ಒಂದು ದೂರ ದೃಷ್ಟಿಕೋನದಿಂದ ಪ್ರಾರಂಭ ಮಾಡಲಾಗಿದೆ. ಅದಕ್ಕೆ ಈಗಾಗಲೇ ಬಹಳ ಸಕಾರಾತ್ಮಕವಾಗಿ ಸ್ಪಂದನೆಯನ್ನು ಸಿಗ್ತಾ ಇದೆ. ಈಗಾಗಲೇ ಸುಮಾರು 50ರಿಂದ 100 ವಿದ್ಯಾರ್ಥಿಗಳು ಅಡ್ಮಿಷನ್ಗಾಗಿ ನಮ್ಮನ್ನು ವಿಚಾರಿಸಿ ಹೋಗಿದ್ದಾರೆ. ಈಗಾಗಲೇ ಅದರಲ್ಲಿ ಒಂದು 5-6 ಅಡ್ಮಿಷನ್ಗಳನ್ನು ತಗೊಂಡಿದ್ದಾರೆ. ನನ್ನ ಅನ್ಸ್ಮಟ್ಟಿಗೆ ಬಹುಶಃ ಒಂದು 10-15 ದಿವಸದಲ್ಲಿ ನಮಗೆ ಸರ್ಕಾರ ಕೊಟ್ಟಂಥ ಒಂದು 300 ಇಂಟೇಕನ್ನು BCom ಕೊಟ್ಟಿದೆ. ಆ 300 ಇಂಟೇಕನ್ನು 100% 100ರಷ್ಟು ಅವು ಆ ಸೀಟುಗಳು ತುಂಬುತ್ತವೆ. ಈ ಭಾಗದ ವಿಶೇಷವಾಗಿ ಬಡ ವಿದ್ಯಾರ್ಥಿಗಳಿಗೆ, ಯಾಕಂದರೆ ನಾನು ವಿಶೇಷವಾಗಿ ಬಡ ವಿದ್ಯಾರ್ಥಿ ಯಾಕೆ ಹೇಳ್ತಾ ಏನಂದರೆ, ಈಗಾಗಲೇ ಗುಲ್ಬರ್ಗ ನಗರದಲ್ಲಿ 2 ಸಂಜೆ ಕಾಲೇಜುಗಳು, ಪ್ರೈವೇಟ್ ಕಾಲೇಜುಗಳು ಇವೆ. ಅಲ್ಲಿ ದುಬಾರಿ ವೆಚ್ಚವನ್ನು, ಫೀಸನ್ನು ವಿದ್ಯಾರ್ಥಿ ಕೊಡಲಿಕ್ಕೆ ಸಾಧ್ಯ ಆಗೋದ್ರಿಂದ ನಮ್ಮಲ್ಲಿ ಸರ್ಕಾರದ ಆದೇಶಾನುಗುಣವಾಗಿ ಏನು ಫೀ ಇರ್ತದೆ ಆ ಫೀಯನ್ನು ಮಾತ್ರ ಕಟ್ಟಲಿಕ್ಕೆ ಅದು 4,000ರಿಂದ 5,000 ಮಾತ್ರ ಇರ್ತದೆ. ಇವತ್ತು ಲಕ್ಷಾಂತರ ರೂಪಾಯಿ ಫೀಸನ್ನು ಇವತ್ತು ಏನು ಸರ್ಕಾರಿ ಏನು ಪ್ರೈವೇಟ್ ಕಾಲೇಜುಗಳಲ್ಲಿ ಸುಲಿತಾ ಇದ್ದಾರೆ. ಆ ಒಂದು ಕಡಿವಾಣ ಆಗ್ತದೆ. ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಸ್ಪಂದನೆ ಸಿಕ್ಕಿದೆ ವಿದ್ಯಾರ್ಥಿಗಳಿಗೆ.
ಪ್ರವೇಶಾತಿ 15 ದಿನಗಳ ಹಿಂದೆ ಪ್ರಾರಂಭವಾಗಿದೆ. ಜೂನ್ 15ರಿಂದ ಪ್ರಾರಂಭವಾಗಿದೆ. ಜುಲೈ 6ನೇ ತಾರೀಕಿಗೆ ಪ್ರವೇಶಾತಿ ವಿತೌಟ್ ಫೈನ್ ಫೀಸ್ ಇದೆ. ಮತ್ತು ಜುಲೈ 15ಕ್ಕೆ ವಿತ್ ಫೈನ್ ಫೀಸು ₹100 ಇದೆ. ಈ ಫೀಸು ರಾಜ್ಯದಲ್ಲೇ ಅತಿ ಕಡಿಮೆ ಫೀಸು ನಮ್ಮ ಕಾಲೇಜಿನಲ್ಲಿದೆ. ಮತ್ತು
ಎಷ್ಟಿದೆ ಸರ್ ಫೀಸ್?
ಫೀಸು ₹3,545 ಇದೆ ಜನರಲ್ ಮೆರಿಟಿಗೆ. ಲೇಡೀಸಿಗೆ ಮತ್ತು SC STಗೆ ₹2,655 ಇದೆ. OBCದವರಿಗೆ ₹3,545 ಇದೆ. ವಿದ್ಯಾರ್ಥಿ ವೇತನ ಸಿಗುತ್ತೆ, ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. SC, ST, OBC ಮತ್ತು ಮೈನಾರಿಟಿಗಳಿಗೆ ಯಾವ್ರವರ ಇದ್ರ ಪ್ರಕಾರ, ಕೆಟಗರಿ ವೈಸ್ ಪ್ರಕಾರ ರಾಜ್ಯ ಸರ್ಕಾರ ಏನು ಶಿಷ್ಯ ವೇತನ ಕೊಡುತ್ತೆ, ಅದನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಹಾಸ್ಟೆಲ್ ನಮ್ಮ ಕಾಲೇಜಿನಲ್ಲಿ, ನಮ್ಮ ಕಾಲೇಜ್ ಅಟ್ಯಾಚ್ಡ್ ಒಂದು ಹಾಸ್ಟೆಲ್ ಇದೆ. ಪಕ್ಕದಲ್ಲಿ ಕೂಡ ಹಾಸ್ಟೆಲ್ಗಳಿದ್ದಾವೆ ಮತ್ತು OBC hostel ಇದ್ದಾವೆ, ಮೈನಾರಿಟಿ ಹಾಸ್ಟೆಲ್ಗಳಿದ್ದಾವೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಹಾಸ್ಟೆಲ್ಗಳ ಕೊರತೆ ಅಂತೂ ಇಲ್ಲಿ ಇಲ್ಲ ನಮ್ಮ ಕಾಲೇಜಿನಲ್ಲಿ.
ನಮ್ಮ ಕಾಲೇಜಿನಲ್ಲಿ ಈಗಾಗಲೇ 13 ಸ್ನಾತಕೋತ್ತರ ಪದವಿಗಳು ಕಾರ್ಯಪ್ರವೃತ್ತವಾಗಿವೆ. ಅದರ ಜೊತೆಗೆ ಮನೋವಿಜ್ಞಾನ ಮತ್ತು ರಸಾಯನಶಾಸ್ತ್ರ ಸ್ನಾತಕೋತ್ತರ ಪದವಿಗಳಿಗಾಗಿ ನಾವೊಂದು ಪ್ರಸ್ತಾವನೆಯನ್ನು ಮುಖ್ಯ ಕಚೇರಿಗೆ ಕಳಿಸಿದ್ದೇವೆ. ಹಾಗೆಯೇ ಇನ್ನು ಮುಂದೆ ಕೂಡ MBA, journalism ಮತ್ತು ಮಾಸ್ಟರ್ ಆಫ್ ಲೈಬ್ರರಿ ಸೈನ್ಸ್ ಬಗ್ಗೆ ಕೂಡ ಪ್ರಸ್ತಾವನೆಗಳನ್ನು ಶೀಘ್ರದಲ್ಲೇ ಕಳಿಸುತ್ತೇವೆ. ಮತ್ತು ಇವುಗಳಿಗೆ ಮಾನ್ಯತೆ ಬಂದ ನಂತರ ಅಷ್ಟೇ ಕರಾರುವಕ್ಕಾಗಿ ನಾವು ಬರುವಂಥ ಸೆಪ್ಟೆಂಬರ್ನಿಂದ ಎಲ್ಲ ಸ್ನಾತಕೋತ್ತರ ಪದವಿಗಳಿಗೆ ಪ್ರವೇಶಾತಿ ಆರಂಭವಾದಾಗ ಇವುಗಳಿಗೂ ಕೂಡ ಮಾನ್ಯತೆಯನ್ನು ಪಡೆದುಕೊಂಡು ಇದೇ ಸಾಲಿನಿಂದ ಆರಂಭಿಸುವಂಥ ಒಂದು ಯೋಜನೆ ನಮ್ಮ ಪ್ರಾಚಾರ್ಯರಲ್ಲಿ ಇದೆ. ಅದನ್ನು ಸಾಧ್ಯವಾದಷ್ಟು ಇದೇ ಸಾಲಿನಿಂದ ಕಾರ್ಯಪ್ರವೃತ್ತಗೊಳಿಸುತ್ತೇವೆ.
ನಮ್ಮೂರು ಕೊಯ್ನೂರು ಅಡಿ ಅಂತ. ನಾನು ಇಲ್ಲಿ ಕಾಲೇಜ್ ಎದಕ್ಕೆ ಮಾಡ್ತಿದ್ದೀನಿ ಅಂದರೆ, ನಂದೊಂದು ಗುರಿ ಇದೆ, ನಾನು IAS ಆಗ್ಬೇಕಂತ ನಂದು ಗುರಿ ಇದೆ. ಆದ್ರೆ ನಂದು ಟ್ರೈನ್ ಆಕ್ಸಿಡೆಂಟ್ ಅಲ್ಲಿ ನನ್ನ ಕಾಲು ಹೋಗ್ಬಿಡ್ತು. ಅವಾಗೆ 2 ವರ್ಷ ನನ್ನ ಗ್ಯಾಪ್ ಆಗ್ಬಿಡ್ತು. ನಾನು ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಎಲ್ಲರೂ ನನ್ನ ತಾಯಿ ತಂದೆ, ನನ್ನ ತಮ್ಮ, ನನ್ನ ಅಕ್ಕಂದಿರು ಎಲ್ಲರೂ ನನಗೆ ಸಪೋರ್ಟ್ ಮಾಡುತ್ತಿದ್ದಾರೆ. ಅದ್ರ ಸಲುವಾಗಿ ನಾನು ನನ್ನ ಗುರಿ ತಲುಪಬೇಕಂತ ನನಗೆ ತುಂಬಾ ಆಸೆ ಇದೆ. ಅದ್ರ ಸಲುವಾಗಿ ನಾನು ಕಾಲೇಜ್ ಮಾಡ್ತಿದ್ದೀನಿ. ಇದು ಕಾಲೇಜ್ ತುಂಬಾ ಚೆನ್ನಾಗಿದೆ ಅಂತೆ ಎಲ್ಲರೂ ಹೇಳ್ತಿದ್ದಾರೆ ನನ್ನ ಫ್ರೆಂಡು. ಅದ್ರ ಸಲುವಾಗಿ ನಾನು ಇದೇ ಕಾಲೇಜ್ ಮಾಡ್ಬೇಕಂತ ಬಂದಿದ್ದೀನಿ. ನಂಗೆ ತುಂಬಾ ಆಸೆ ಇದೆ IAS ಆಗ್ಬೇಕಂತೆ. ಅದಕ್ಕೆ ನಾನು ಗುರಿ ತಲುಪಬೇಕಂತ ನಂಗೆ ತುಂಬಾ ಅಂದ್ರೆ ತುಂಬಾ ಆಸೆ ಇದೆ. ಆದ್ರೆ ನನ್ನ ಕಾಲು ಹೋಗೋ ಸಲುವಾಗಿ ನನ್ಗೆ ಏನು ಮಾಡಕ್ ಆಗ್ತಿಲ್ಲ.
ನಾನು ಏನ್ ಮಾಡ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ. ನನ್ನ ತಾಯಿ, ನನ್ನ ತಂದೆ ತುಂಬಾ ಕಷ್ಟಪಟ್ಟಿದ್ದಾರೆ. 2 ವರ್ಷ ಆಯ್ತು ನನ್ನ ಹಾಸ್ಪಿಟಲ್ಗೆ. ಆದ್ರೆ ಕಿಡ್ನಿನೂ ಹೋಗಿದೆ ಸ್ವಲ್ಪ. ನಂದು ಕಿಡ್ನಿ ಪ್ರಾಬ್ಲಮ್, ಕಾಲ್ ಪ್ರಾಬ್ಲಮ್. ನನ್ನ ತಾಯಿ ತುಂಬಾ ಕಷ್ಟಪಡ್ತಿದ್ದಾರೆ ನನ್ನ ಸಲುವಾಗಿ. ಅವ್ರ ಆಸೆ ನಿರಾಸೆ ಮಾಡಬಾರ್ದು. ನಾನು ಅವ್ರ ಆಸೆ ಎಲ್ಲ ನಿರಾಸೆ ಮಾಡೋದಂತೆ ಹಾಗೆ ನಾನು ಅವರ ಆಸೆಗಳನ್ನ ಪೂರೈಸ್ತೀನಿ. ನನಗೆ ಅದು ಶಕ್ತಿ ದೇವ್ರ ಹತ್ರನೂ ಬೇಡ್ಕೋತೀನಿ. ನನ್ಗೆಲ್ಲ ಸರ್ ಎಲ್ಲರೂ ನಾನು ಸಾಥ್ ಕೊಡ್ಬೇಕಂತ ಎಲ್ಲರಲ್ಲಿ ನಾನು ತುಂಬಾ ವಿನಂತಿಕೊಳ್ಳುತ್ತೇನೆ.
ನಾನು ಜೇವರ್ಗಿ ತಾಲೂಕ, ಗುಲ್ಬರ್ಗ, ಊರು ಅರವಾಳ. ನಾನು ಈ ಕಾಲೇಜ್ ಆಯ್ಕೆ ಮಾಡಿಕೊಂಡಂತ ಉದ್ದೇಶ ಏನೆಂದರೆ, ಇಲ್ಲಿ ನುರಿತ ಉಪನ್ಯಾಸಕರು, CET exam ಬರೆದಂತ ನುರಿತ ಉಪನ್ಯಾಸಕರಿದ್ದ ಕಾರಣ ಹಾಗೂ ಮತ್ತಂತ್ರ ನಾವು ಅದೇ ತರ ಏನಾದ್ರೂ ಮುಂದೆ ಅಚೀವ್ ಮಾಡ್ಬೇಕು ಅವ್ರ ತರಾನೇ. ಮತ್ತು 75%, 100ಕ್ಕೆ 99% ಇಲ್ಲಿ ದಿನ ರೆಗ್ಯುಲರ್ ಕ್ಲಾಸ್ ನಡೀತಾವಂತ. ಅದಕ್ಕೆ ಇಲ್ಲಿ ನಮ್ಮ ಊರಿನವರು ಅಕ್ಕ, ಅಣ್ಣ, ತಮ್ಮ ಎಲ್ಲರೂ ಇಲ್ಲೇ ಕಲಿತು ಒಳ್ಳೆ ಒಳ್ಳೆ ಜಾಬ್ಗಳು ಮಾಡಿದ್ದಾರೆ. ಅವ್ರಂಗೆ ನಾವು ಮಾಡ್ಬೇಕಂತ ಉದ್ದೇಶದಿಂದ ಈ ಕಾಲೇಜ್ ಆಯ್ಕೆ ಮಾಡ್ಕೊಂಡು.
ನಾನು ಕುಶಲ್ ರಾಠೋಡ್. ಈ ಕಾಲೇಜಲ್ಲಿ ನಾನು ಸೆಕೆಂಡ್ ಸೆಮ್ BSc ವಿದ್ಯಾರ್ಥಿ ಆಗಿದ್ದೇನೆ. ಇಲ್ಲಿ ನಾನು ಅಡ್ಮಿಷನ್ ಮಾಡುವ ಕಾರಣ ಏನಂದ್ರೆ, ಹಲವು ಬಡವರು ವಿದ್ಯಾರ್ಥಿಗಳು ಎಲ್ಲರೂ ಇದ್ದಾರೆ. ಬಟ್ ಬೇರೆ ಕಾಲೇಜ್, ಪ್ರೈವೇಟ್ ಕಾಲೇಜಲ್ಲಿ ಡೊನೇಷನ್ ಅಂತೀರಾ, ಫೀಸ್ ಅಂತೀರಾ, ಭಾಳ ತಗೋತಾ ಇದ್ದಾರೆ, ಅದು ಇದು ಅಂತ. ಸೊ ಎಲ್ಲ ಎಲ್ಲ ಕಡೆಯಿಂದ ಬರೀ ಫಂಡ್, ಫಂಡ್, ಫಂಡ್ ನೋಡ್ತಾ ಇದ್ದಾರೆ ಅಷ್ಟೇ, ಬೇರೆದೇನಿಲ್ಲ. ಈ ಕಾಲೇಜಲ್ಲಿ ನಾನು ಅಡ್ಮಿಷನ್ ಮಾಡುವ ಯಾಕೆ ಮಾಡೀನಿ ಅಂದ್ರೆ, ಈ ಕಾಲೇಜಲ್ಲಿ ಉಪನ್ಯಾಸಕರು ಎಲ್ಲರೂ ಇದು ಅನುಭವ ಉಳ್ಳೋರ, ಎಲ್ಲ ಎಕ್ಸ್ಪೀರಿಯನ್ಸ್ ಅರ. ಮತ್ತು ಎಲ್ಲರದು ಏಜ್ ಆಗಿದೆ, ಮತ್ತೆ ಅವ್ರು ಎಲ್ಲ ಮಸ್ತ್, ಮೀನ್ಸ್ ಏನೂ ಇಲ್ಲ ಅಂದ್ರೆ ಒಂದು 15-20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ಸರಿಯಾಗಿ ಹೇಳ್ತಾರೆ. ಸೊ ಅದಕ್ಕೇನೆ ನಾನು ಇಲ್ಲಿ ಮಾಡಿದ್ದು. ಇಲ್ಲಿ ವಾತಾವರಣನೂ ಸರಿಯಾಗಿದೆ. ಸೊ ಎಲ್ಲರೂ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಎಲ್ಲರೂ ಬನ್ನಿ, ನೀವು ಭೀ ನೋಡಿ ಹೇಗಿದೆ ಅಂತ ಈ ಕಾಲೇಜ. ನೀವು ಭೀ ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡಿ, ಸರಿಯಾಗಿದೆ ಕಾಲೇಜ್, ಬನ್ನಿ. ಅದು ಬೇರೆ ಕಾಲೇಜಲ್ಲಿ ಹೋದಲ್ಲಿ ಏನು ಇದು ಇಲ್ಲ.